Hi friends, welcome back to my YouTube channel. ಯಾಕೋ ಇತ್ತೀಚೆಗಂತೂ ವೀಡಿಯೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ, ಹಾಕೋಕ್ಕೂ ಆಗ್ತಾಯಿಲ್ಲ. ಯಾಕೆಂದರೆ ತುಂಬ ಬ್ಯುಸಿ. ಎರಡು ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ವೀಡಿಯೋಸ್ ಮಾಡಿ ಎಡಿಟಿಂಗ್ ಮಾಡೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ಅದಕ್ಕೆ ವೀಡಿಯೋಸ್ ಹಾಕೋದನ್ನ ಬಿಟ್ಟೇ ಬಿಟ್ಟಿದ್ದೆ. ಆದರೂ ಇನ್ಮೇಲಿಂದ ಹಾಕೋಣ ಅಂತ ಟ್ರೈ ಮಾಡಿಕೊಂಡು ಇನ್ಮೇಲೆ ವೀಡಿಯೋಸ್ ಹಾಕ್ತೀನಿ. ಇಷ್ಟು ದಿವಸ ಹೇಗೆ ಸಪೋರ್ಟ್ ಮಾಡಿದ್ರೆ ಅದೇ ರೀತಿ ಇನ್ನು ಮುಂದೆ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಶುರು ಮಾಡೋಣ ಬನ್ನಿ. ನಾನು ಗಂಗಮ್ಮನ ಪೂಜೆ ಮಾಡಬೇಕಿತ್ತು, ಹಾಗಾಗಿ ಊರಿಗೆ ಹೋಗಿದ್ದೀವಿ. ಬನ್ನಿ, ವಿಲೇಜಿಂದನೇ ಈ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ. ಸೊ ಗಂಗಮ್ಮನ ಪೂಜೆ ಮಾಡ್ಕೊಳ್ಳೋಕ್ಕೆ ಏನೇನೆಲ್ಲ ಬೇಕಂತ ನಾನು ಮೊದಲಿಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಸಕ್ಕಿ ಬೇಕು. ಹಸಕ್ಕಿನ ನಾನು ನೆನಾಕಿದ್ದೀನಿ. ಮತ್ತು ಹಸಕ್ಕಿ ಇದು ಕಡಲೆಕಾಳು ನೆನಕ್ಕಿ ಅಂತ ಹೇಳ್ತಾರೆ. ನಾಷ್ಟಕ್ಕೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ಕೋತಾ ಇದ್ದೀವಿ. ಪುಳಿಯೋಗರೆ ಏಕೆಂದರೆ ಗಂಗಮ್ಮನ ಪೂಜೆ ಮಾಡುವಾಗ ನಾಷ್ಟ ಏನು ಮಾಡಬಾರ್ದು, ಉಪವಾಸ ಇದ್ದು ಮಾಡಬೇಕು. ಹಾಗಾಗಿ ನಾನು ಗೊಜ್ಜು ಮಾಡಿಕೊಂಡು ಅಲ್ಲಿಗೆ ತೊಗೊಂಡೋಗ್ತೀವಿ. ನೋಡಿ, ಒಂದು ಹಾಫ್ ಆನ್ ಅವರ್ ನೆನಾಕಿದ್ದೆ. ಅದು ಆರ್ಕೊಳ್ಳಿ ಸ್ವಲ್ಪ ಬಿಸಿಲಿಗೆ ಅಂದ್ಬಿಟ್ಟು ಹಾರಾಕಿದ್ದೀನಿ. ಸೊ ಈಗ ಎಳ್ಳು, ಕರಿ ಎಳ್ಳು, ಅದನ್ನು ಎಳ್ಳುಂಡೆ ಮಾಡ್ಕೋಬೇಕು. ಆಗಿಂದ ಮಿಕ್ಸಿ ಮಾಡಿಕೊಂಡು ಒಂದಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ಈಗ ಅಕ್ಕಿ ಒಣಹಾಕಿದ್ವಲ್ಲ, ಅದನ್ನು ಕೂಡ ಮಿಕ್ಸಿ ಜಾರ್ ಮಾಡಿಕೊಂಡು ಈ ಥರ ಪುಡಿ ಪುಡಿ ಮಾಡ್ಕೋಬೇಕು. ಸೊ ಫೈನಲಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾಯಿತು. ನೋಡಿ, ನೆನೆಸ್ಕೊಂಡಿರೋ ಕಡಲೆಕಾಳು ಅಕ್ಕಿ ಮತ್ತು ಎಳ್ಳುಂಡೆ ಮತ್ತು ಅಕ್ಕಿ ಹಸಿಟ್ಟು ಇಷ್ಟೂ ನಾವು ಅಲ್ಲಿ ಗಂಗಮ್ಮನ ಪೂಜೆ ಮಾಡೋಕ್ಕೆ ತೊಗೊಂಡೋಗ್ಬೇಕು. ಮತ್ತು ಇದು ಗಂಧದಲ್ಲಿ ತೇದಿರೋ ದಾರ. ಸೊ ಎಲ್ಲ ಪ್ರಿಪೇರ್ ಆಗಿದ್ದಾಯಿತು. ಸೊ ಈಗ ನಮ್ಮ ಮನೆಯವ್ರನ್ನ ಕರಿಯೋಕೆ ಹೋಗ್ತಾಯಿದ್ದೀವಿ. ಅವರು ಹೊಲ್ದ ಹತ್ರ ಏನೋ ಕೆಲಸ ಮಾಡ್ತಾವ್ರೆ. ಸೊ ಅವ್ರನ್ನೂ ಕರೆದು ಬಂದಿದ್ದಾಯಿತು. ಈಗ ಹಾಗೆ ತೆಂಗಿನ ಮರ ಒಂಬಾಳೆ ಹೊಡೆದಿತ್ತು ಫಸ್ಟ್ನೇ ಸಲ. ಒಂಬಾಳೆ ಹೊಡೆದಿರೋದ್ರಿಂದ ಫಸ್ಟು ತೆಂಗಿನ ಮರಕ್ಕೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅದು ಫಸ್ಟ್ನೇ ಒಂಬಾಳೆ ಆಗಿರೋದ್ರಿಂದ ಪೂಜೆ ಮಾಡಬೇಕು ಅಂದ್ಬಿಟ್ಟು ಮೊಸರನ್ನ ತಳಗೆ ಇಟ್ಬಿಟ್ಟು ನಾವು ಪೂಜೆ ಮಾಡ್ತಾಯಿದ್ದೀವಿ ಅವತ್ತೇ. ಸೊ ಈ ರೀತಿ ನಾವು ಪೂಜೆ ಮಾಡ್ತೀವಿ. ತೆಂಗಿನ ಮರ ಮೊದಲನೇ ಸಲ ಫಲ ಕಚ್ಚಿದಾಗ ಅದಕ್ಕೆ ನಮ್ಮ ಕಡೆ ಪೂಜೆ ಮಾಡ್ತೀವಿ. ನಿಮ್ಮ ಕಡೆನೂ ಹೀಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಸೊ ಅದೇ ಮೊದಲನೇ ಒಂಬಾಳೆ ಫಲ ಕಚ್ತಾ ಇರೋದು. ನಾನು, ನಮ್ಮ ಮನೆಯವರು, ಹಾಗೆ ನಮ್ಮ ಅತ್ತೆಯವರು ಎಲ್ಲ ಪೂಜೆ ಮಾಡಿ ಅಲ್ಲಿಂದ ಅದನ್ನು ಮೊಸರನ್ನ ತಳಗೆ ಇಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ತೊಗೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಮನೆಯಿಂದ ಹೊರಟ್ವಿ, ನಾನು, ನಮ್ಮ ಆಂಟಿ, ನಮ್ಮ ಅತ್ತೆ ಮತ್ತು ಮಕ್ಕಳು ಎಲ್ಲರೂ. ಸೊ ನಾವು ಪೂಜೆ ಮಾಡೋದು ಬಂದುಬಿಟ್ಟು ಕೆಂಪಸಾಗರ ಕೆರೆ, ಮಾಗಡಿ ಹತ್ರ ಬರುತ್ತೆ. ಈ ಕೆರೆಗೇ ನಾವು ಗಂಗಮ್ಮನ ಪೂಜೆ ಮಾಡೋದು. ಸೊ ಎಲ್ಲರೂ ಮಕ್ಕಳು ಕರ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ನಾಷ್ಟ ಎಲ್ಲ ಮಾಡಿಲ್ಲ. ನಾಷ್ಟ ಎಲ್ಲನೂ ಬಾಕ್ಸಿಗೆ ಹಾಕ್ಕೊಂಡು ಎಲ್ಲ ಪೂಜೆ ಸಾಮಗ್ರಿಗಳನ್ನೂ ತಗೊಂಡು ಹೊರಟಿದ್ದೀವಿ. ಬನ್ನಿ ನೋಡೋಣ, ಪೂಜೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ.
ಕೆರೆ ಹತ್ರ ರೀಚ್ ಆದ್ವಿ. ಇದೇ ಕೆರೆಗೆ ನೋಡಿ ನಾವು ಪೂಜೆ ಮಾಡೋದು. ನಾವು ರೀಚ್ ಆಗೋ ಅಷ್ಟರಲ್ಲಿ 11 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಆಲ್ರೆಡಿ ಸ್ವಲ್ಪ ಜನ ಮಾಡ್ಕೊಂಡು ಹೋಗಿದ್ರು. ಹಾಗಾಗಿ ನಾವು ಕೂಡ ಅಲ್ಲೇ ಮಾಡಬೇಕಿತ್ತು. ಹಾಗಾಗಿ ಜಾಗನ ಹುಡುಕ್ತಾ ಇದ್ದೀವಿ ಎಲ್ಲಿ ಮಾಡೋದು ಅಂತ. ನಮ್ಮ ಅತ್ತೆಯವರು ನೋಡಿ ರೆಡಿ ಮಾಡ್ಕೋತಾವ್ರೆ. ನೋಡಿ ಎಷ್ಟೊಂದು ಜನ ಮಾಡ್ಕೊಂಡು ಹೋಗಿದ್ದಾರೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸೊ ನಾನು 2 ವರ್ಷದಿಂದ ಪೂಜೆ ಮಾಡಿರಲಿಲ್ಲ, ಯಾಕೆಂದರೆ ಲಾಸ್ಟ್ ಇಯರು ಬಾಣ್ತಿ ಆಗಿದೆ, ನಮ್ಮ ಚಿಕ್ಕವನು ಇನ್ನೂ ಸಣ್ಣ ಪಾಪು ಇದ್ದ, ಹಾಗಾಗಿ ಮಾಡಿರಲಿಲ್ಲ. ಮತ್ತು ಈ ಎರಡು ಸೇರಿ ಒಟ್ಟಿಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಎರಡು ಪೂಜೆದು ಒಟ್ಟಿಗೆ ಮಾಡ್ತಾಯಿದ್ದೀವಿ. ನಮ್ಮ ಅತ್ತೆಯವರು ಕೂಡ ಹೋದ ವರ್ಷ ಮಾಡಿರಲಿಲ್ಲ, ನಮ್ಮ ಆಂಟಿನೂ ಕೂಡ ಹೋದ ವರ್ಷ ಮಾಡಿರಲಿಲ್ಲ. ಅವರು ಕೂಡ ಎರಡೆರಡು ಪೂಜೆ ಮಾಡೋದ್ರಿಂದ ಎರಡು ಕಡೆ ದೇವ್ರ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಗಂಗಮ್ಮನ ಪೂಜೆ ಮಾಡೋದು ತುಂಬ ಒಳ್ಳೆಯದು, ಯಾಕೆಂದರೆ ಇದು ವಿಶೇಷತೆ ಹೇಳ್ತೀನಿ ನೋಡಿ. ಫಸ್ಟು ನನಗೆ 5 ವರ್ಷ ಮಕ್ಕಳಿರಲಿಲ್ಲ, ಹಾಗಾಗಿ ನಮ್ಮ ಅತ್ತೆಯವರು ಕೂಡ ಗಂಗಮ್ಮನ ಪೂಜೆ ಮಾಡಬೇಕು ಅಂತ ನನ್ನ ಹತ್ರ ಮಾಡಿಸಿದ್ರು. ಈ ಪೂಜೆ ಮಾಡಿದ್ಮೇಲೆ ನನಗೂ ಕೂಡ ಮಕ್ಕಳಾಗಿದ್ದು, ಹಾಗೆ ನಮ್ಮ ಅತ್ತೆಯವರು ಕೂಡ ಮಾಡ್ತಾರೆ, ನಮ್ಮ ಆಂಟಿಯರು ಕೂಡ ಎಲ್ಲರೂ ಮಾಡ್ತಾರೆ. ಹಾಗಾಗಿ ನಾನು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಈ ಪೂಜೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಯಾಕೆಂದರೆ ನಾವು ಇರೋ ಗಂಟ ಈ ಪೂಜೆನ ಮಾಡಲೇಬೇಕು. ಸುಮಾರು ಜನ ಮಾಡ್ತಾರೆ, ಇದು ತುಂಬ ಒಳ್ಳೆಯದು. ಈವನ್ ಕೆಲವೊಬ್ಬರು ಗಂಡಸರು ಕೂಡ ಮಾಡ್ತಾರೆ, ಏನಾದರೂ ಹೊಟ್ಟೆ ಸಂಬಂಧಿ ಕಾಯಿಲೆ ಇದ್ದರೂ ಕೂಡ ಅವರು ಮಾಡ್ತಾರೆ, ಮತ್ತು ಬೇರೆ ರೀತಿ ಕಾಯಿಲೆ ಇದ್ದರೂ ಕೂಡ ಮಾಡ್ತಾರೆ. ಮಕ್ಕಳು ಇಲ್ದಲೇ ಇರೋರು ಮಾತ್ರ ಮಾಡಲ್ಲ. ಸುಮಾರು ಜನ ತಮ್ಮ ಆರೋಗ್ಯಕ್ಕೋಸ್ಕರ ಹೊಟ್ಟೆ ಸಂಬಂಧಿಸಿ ಬೇರೆ ಏನಾದರೂ ಸಮಸ್ಯೆಗಳು ಕಾಯಿಲೆದು ಆ ಥರ ಇದ್ರೂ ಕೂಡ ಗಂಗಮ್ಮನ ಪೂಜೆ ಮಾಡ್ತಾರೆ. ನಾವು ಈ ಪೂಜೆನ ಯಾವ ಟೈಮಲ್ಲಿ ಮಾಡ್ತೀವಿ ಅಂದರೆ ಶಿವರಾತ್ರಿ ಆದಮೇಲೆ ಯುಗಾದಿ ಹಬ್ಬದ ಒಳಗಡೆ ಆ ಟೈಮಲ್ಲಿ ನಾವು ಇದು ಗಂಗಮ್ಮನ ಪೂಜೆ ಮಾಡೋದು. ಸೊ ನಾವು ಆವಾಗಲೇ ಮಾಡಿದ್ದು, ಇದು ಹಳೆ ಕ್ಲಿಪ್ಪಿಂಗ್ಸ್ದು ವಿಡಿಯೋಸ್ ಇತ್ತು, ಹಾಗಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಅದು ಎಷ್ಟು ರಭಸವಾಗಿ ಬರ್ತಿದೆ ಅಂದರೆ ಅದು ಗಾಳಿ ಅಲೆ ತುಂಬ ರಭಸವಾಗಿ ಬರ್ತಿದೆ. ಸೊ ಈಗ ನಾವು ಅಕ್ಕಿ ಉಂಡೆ ಮತ್ತು ಎಳ್ಳುಂಡೆ ಮಾಡೋಕ್ಕೆಲ್ಲ ಅಲ್ಲೇ ತೊಗೊಂಡೋಗಿದ್ವಿ, ಯಾಕೆಂದರೆ ಅಲ್ಲೇ ಕಲಿಸ್ಕೋಬೇಕು, ಮನೆಯಿಂದ ಕಲಿಸ್ಕೊಂಡು ಹೋಗ್ಬಾರ್ದು. ಅದು ಗಂಗಮ್ಮ ತಾಯಿ ಏನಿದೆ ಆ ಜಲನ ಹಾಕ್ಕೊಂಡು ಆ ನೀರಿನಲ್ಲೇ ಉಂಡೆನೆಲ್ಲ ಕಟ್ಕೋಬೇಕು ಪೂಜೆ ಮಾಡೋಕ್ಕೆ. ಹಾಗಾಗಿ ನಾವು ಅಲ್ಲೇ ಹೋಗಿ ಕಲಿಸ್ಕೋತೀವಿ. ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ ನಾವು ಪೂಜೆ ಮಾಡೋಕ್ಕೆ. ನಮ್ಮ ಆಂಟಿ ಬೆಲ್ಲ ಎಲ್ಲ ತುರಿತಾ ಇದ್ದಾರೆ, ಮತ್ತು ನಾನು ಕಡಲೆ ಈ ಪುಡಿ ಮತ್ತು ಅಕ್ಕಿ ಪುಡಿ ಎರಡೂ ಸೇರಿ ಅಕ್ಕಿ ತಂಬಿಟ್ಟು ಮಾಡ್ತಾಯಿದ್ದೀವಿ, ಎಳ್ಳು ತಂಬಿಟ್ಟನ್ನು ಮಾಡ್ತಾಯಿದ್ದೀವಿ. ನಮ್ಮ ಥರನೇ ಯಾರೋ ಬೇರೆಯವರು ಕೂಡ ಬಂದು ಮಾಡ್ತಾಯಿದ್ದಾರೆ ನೋಡಿ. ನನ್ನ ಮಕ್ಕಳಂತೂ ಈ ವೆದರ್ನ ನೋಡಿ ತುಂಬ ಎಂಜಾಯ್ ಮಾಡ್ತಾಯಿದ್ರು. ನೋಡಿ ಎಷ್ಟು ತಂಪಾಗಿತ್ತು ಅಂದರೆ ವಾತಾವರಣ, ಅಲೆ ಬೀಸ್ತಾ ಇರೋ ಗಾಳಿಗೆ ನಾವು ಪೂಜೆನೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ರಭಸವಾಗಿತ್ತು ಗಾಳಿ. ಈ ರೀತಿ ಪೂಜೆ ಮಾಡೋಕ್ಕೆ ಎರಡು ಕಡೆ ತಾಯಿಗೆ ರೆಡಿ ಮಾಡಿಕೊಂಡು ಈ ರೀತಿ ಮಾಡಿದ್ದೀವಿ. ಸೊ ಎರಡು ಸೀರೆ ತೊಗೊಂಡೋಗ್ಬೇಕಾ ಪೂಜೆ ಮಾಡೋಕ್ಕೆ ಅಂತ ಕೇಳ್ಬೋದು. ಇಲ್ಲ, ನಾವು ಒಂದು ಬ್ಲೌಸ್ ಪೀಸಲ್ಲಾದರೂ ಮಾಡ್ಬೋದು, ಒಂದು ಸ್ಯಾರಿಲಾದರೂ ಮಾಡ್ಬೋದು. ನಿಮ್ಮೂರ ಕಡೆಯೂ ಈ ರೀತಿ ಗಂಗಮ್ಮನ ಪೂಜೆ ಮಾಡ್ತೀರಾ ಅಂತ ನನಗೆ ತಿಳಿಸಿ.
ಸೊ ಈ ರೀತಿಯೇ ಪೂಜೆ ಮಾಡೋದು. ಆ್ಯಕ್ಚುಲಿ ಊದ್ಗಡ್ಡಿ ಕರ್ಪೂರ ಹಚ್ಚೋಕ್ಕೆ ಆಗ್ತಾಯಿರಲಿಲ್ಲ, ಹೇಗೋ ನಮ್ಮ ಅತ್ತೆಯವರು ಸಾಹಸ ಮಾಡಿ ಹಚ್ಕೊಟ್ರು. ಸೊ ತಪ್ಪು ನಪ್ಪು ಏನಿದ್ರು ಎಲ್ಲ ನೀನು ಹೊಟ್ಟೆಗೆ ಹಾಕೊಳ್ಳವ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಪೂಜೆ ಎಲ್ಲ ಆದಮೇಲೆ ಒಂದು ಕೈಗೆ ವೀಳ್ಯದೆಲೆ, ಬಾಳೆಹಣ್ಣು, ಕಾಯಿ, ಸ್ವಲ್ಪ ಚಿಗ್ಲಿ ತಮಟನ ತೊಗೊಂಡು ದೇವ್ರಿಗೆ ಅರ್ಪಿಸ್ಬಿಟ್ಟು ಗಂಗಮ್ಮ ತಾಯಿಗೆ 3 ಸಲ ನೀರು ಕುಡಿದ್ಬಿಟ್ಟು ಬರೋದು. ಈ ರೀತಿಯೇ ನಾವು ಪೂಜೆ ಮಾಡಿ ಬರೋದು. ಸೊ ಇದು ಕೋಡಿ ಆಗಿತ್ತು ಅಂತ ಹೇಳ್ಬಿಟ್ಟೇನೋ ಪೂಜೆ ಮಾಡಿದರು, ಅದನ್ನು ಅಲ್ಲೇ ಬಿಟ್ಟಿದ್ದಾರೆ. ಸೊ ಪೂಜೆ ಮಾಡಿದೆಲ್ಲ ಆಯಿತು. ಈಗ ಅಲ್ಲೇ ಸಣ್ಣ ಪುಟ್ಟ ದೇವಸ್ಥಾನಗಳಿದ್ದಾವೆ, ಈಶ್ವರನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಅದಕ್ಕೂ ಕೂಡ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ಹೊರಡ್ತೀವಿ ನಾವೀಗ.
ನೋಡಿ, ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಂದರೆ ಅದಕ್ಕೆ ಹೇಳೋದು ಹಳ್ಳಿ ವಾತಾವರಣನೇ ಚೆಂದ ಅಂತ. ತುಂಬಾ ಚೆನ್ನಾಗಿದೆ ವೆದರು. ಸೊ ನಾವು ಟಿಫನ್ ಕೂಡ ಮಾಡಿರಲಿಲ್ವಲ್ಲ, ಅಲ್ಲೇ ಎಲ್ಲ ಟಿಫನ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇದು ಶ್ರೀಪತಿಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ನಾವು ಪೂಜೆ ಆದಮೇಲೆ ಇಲ್ಲೂ ಕೂಡ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಹಾಗಾಗಿ ಅದ್ರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ. ಪೂಜೆ ಮಾಡಿಸ್ಕೊಂಡು ಇಲ್ಲಿಂದ ಹೊರಡ್ತೀವಿ. ನೋಡಿ, ಎಂಜಾಯ್ ಮಾಡಿ.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಊರಿಗೆ ಹೊರಟ್ವಿ ಅಷ್ಟೇ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thanks for watching. Bye bye.